ನೋಡಿ, ಈ ಚೋಚ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಮಾಡಿಕೊಡಿ. ನೋಡಿ, ಕರ್ಬೇವಿನ ಸೊಪ್ಪೆಲ್ಲ, ಹಸಿ ಕರ್ಬೇವಿನ ಸೊಪ್ಪೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಯಾವ ತಿ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ, ಬನ್ನಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಈ ಚಳಿಗೆ ಮಳೆ ಬರ್ತಾ ಇದೆಯಲ್ಲ, ಚೆನ್ನಾಗಿರೋ ಚೋಚೋ ಮಾಡ್ತೀನಿ. ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಂಗಡಿಯಲ್ಲೆಲ್ಲ ಎಷ್ಟೋ ದಿನದಿದ್ದು ಮಾರ್ತಾರೆ, ಸ್ಮೆಲ್ ಇರುತ್ತೆ. ನಾನು ಖಾರ ಬುಂದಿ ಮಾಡ್ತಾ ಇರೋದು, ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ, ಬನ್ನಿ. ನೋಡಿ, ಕಡಲೆ ಹಿಟ್ಟು ತಗೊಂಡಿದ್ದೀನಿ. ನೋಡಿ, ನಾನು ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಕರ್ಬೇವಿನ ಸೊಪ್ಪು, ಇದು ಹೆಸರುಬೇಳೆ, ಕಡಲೆಬೇಳೆ ನೆನೆಸಿಕೊಂಡ್ಬೇಕು. ನೆನೆಸಿಕೊಂಡು ತ್ಯಾಮ ಎಲ್ಲ ನೀರೆಲ್ಲ ಒಡಸ್ಕೋಬೇಕು. ಆಮೇಲೆ ಉಪ್ಪು ಖಾರ ಹಾಕೋಣ. ನೋಡಿ ನೋಡಿ ಕಡಲೆ ಹಿಟ್ಟಿಗೆ ಉಪ್ಪು, ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಖಾರ ಬೂಂದಿ ಅಂದರೆ ಖಾರ ಸ್ವಲ್ಪ ಇರಬೇಕು.
ఫారెస్ట్ దేవాలయం సార్. దేవాలయంలో ప్రేమికులను తిరిగొచ్చేమో కానీ మీలా అమ్మాయిలకి స్వీట్స్ మాత్రం కాదు సార్. వాడు అవతారం చూసారా?
ನೋಡಿ, ಸೋಡಾ ಸೋಡಾ ಒಂಚೂರು ಹಾಕ್ಕೊಳ್ಳಿ.
వాడి మొహం నెక్స్ట్ టైం మీలాంటి వాడు దొరకకుండా తప్పు చేయాలి.
ಇದೆಲ್ಲ ಮಿಕ್ಸ್ ಮಾಡ್ಕೊಳೋಣ.
నెక్స్ట్ టైం తప్పు చేయాలని ఆలోచిస్తారు. ఏదైనా తప్పు చేస్తుంటే క్షమించండి సార్.
ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ನೋಡಿ, ಕಡಲೆ ಹಿಟ್ಟು ನಾನು ಈ ಥರ ನೆನೆಸಿಕೊಂಡಿದ್ದೀನಿ. ನೋಡಿ, ಖಾರ ಬೂಂದಿಗೆ ಯಾವ ಥರ ಹಾಕೋದಂತ ತೋರಿಸ್ತೀನಿ ನೋಡಿ. ನಾವು ಇದು ಬೋಂಡ ಬಜ್ಜಿ ಎತ್ತಕ್ಕೆಲ್ಲ ಯೂಸ್ ಮಾಡ್ತೀರಲ್ಲ, ಅದರಲ್ಲೇ ಇವಾಗ ನೋಡಿ ಈ ಥರ ಹಾಕ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೋ, ತುಂಬ ಚೆನ್ನಾಗಿ ಬರುತ್ತೆ.
ఇల్లు మొత్తం చెప్పారు.
ಈ ಥರ ಹಾಕ್ಕೊಳ್ಳಿ.
తప్ప మనమంటూ లేకపోయినా మన ముఠాలో వాడు దాన్నే జనాలు
ನೋಡಿ ಫ್ರೆಂಡ್ಸ್, ಇದೆಲ್ಲ ಆಗಿದೆ. ನೋಡಿ, ಕಲರ್ ಬಂದಿದೆ. ಇದು ಎತ್ಕೊಂಡು ನೋಡಿ ಫ್ರೆಂಡ್ಸ್, ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ ನಾನು. ಮಕ್ಕಳು, ನಮ್ಮ ಮನೇಲಿ ಮಕ್ಕಳು ಇಷ್ಟಪಡ್ತಾರೆ ಅಂತ ಕಡಲೆ ಬೀಜ, ಕಡಲೆಪಪ್ಪು ಎಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ರೋಸ್ಟ್ ಆಗಲಿ. ಇದು ಸ್ವಲ್ಪ ಒಟ್ಟು ಬಿಟ್ಟರೆ ಇದಾಗಿದೆ ಅಂತ ಅರ್ಥ.
ನೋಡಿ, ಹೆಸರುಬೇಳೆ ಮತ್ತು ಕಡಲೆಬೇಳೆ ನೆನೆಸಿಕೊಂಡಿದ್ದೆ, ಇದು ಹಾಕ್ಕೊಳ್ಳಿ. ಇದು ಸ್ವಲ್ಪ ನೆನೆಸ್ಬಿಟ್ಟು ಹಾಕ್ಕೋಬೇಕು ಹೆಸರುಬೇಳೆ ಮತ್ತು ಕಡಲೆಬೇಳೆ. ನೋಡಿ, ಹಾಕ್ಕೊಂಡಿದ್ದೀನಿ ಇದನ್ನು. ನೋಡಿ, ಕಳೆಪಪ್ಪು ಹಂಗೆ ಹಾಕ್ಕೊಳ್ಳಿ. ಇದು ಕಳೆಪಪ್ಪು ಹಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡ. ಮತ್ತೆ ಕರ್ಬೇವಿನ ಸೊಪ್ಪು ಎಣ್ಣೆಯಲ್ಲಿ ಸ್ವಲ್ಪ ಹಾಕ್ಕೊಂಡು ಇದು ಆಫ್ ಮಾಡಿಕೊಂಡು ಎಣ್ಣೆ ಕರ್ಬೇವಿನ ಸೊಪ್ಪು ಹಾಕ್ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಈ ಮಿಕ್ಚರು, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿಕೊಡಿ. ಅಂಗಡಿಯಿಂದ ತರ್ತೀರಿ, ಅವರು ಎಷ್ಟು ದಿನದಿಂದ ಮಾಡಿಕ್ಕಿರ್ತಾರೋ ಏನೋ ಗೊತ್ತಿಲ್ಲ. ನೋಡಿ, ಸಿಂಪಲ್ಲಾಗಿ ತುಂಬ ಈಸಿ ಅಷ್ಟೇ. ನೋಡಿ, ಈ ಥರ ಕಡಲೆ ಬೀಜ, ಕಡಲೆಪಪ್ಪು, ಕಡಲೆಬೇಳೆ ಎಲ್ಲ ಹಾಕ್ಕೊಳ್ಳಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Okay friends, bye bye. Next video ವಿಡಿಯೋದಲ್ಲಿ ಸಿಗೋಣ.